ಮೋದಿ ಮೂರನೇ ಅವಧಿಯ ಮೊದಲ ಬಜೆಟ್ ಹೈಲೈಟ್ಸ್.
माननीय वित्त मंत्री श्रीमती निर्मला सीतारमण।
ದೋಸ್ತಿ ಸರ್ಕಾರದಲ್ಲಿ ದೋಸ್ತಿಗಳಿಗೆ ಮೀಸಲಾಯಿತು ಬಹುಪಾಲು ಆಸ್ತಿ.
Covering Bihar, Jharkhand, West Bengal and Andhra Pradesh.
ಈ ಬಜೆಟ್ನಲ್ಲಿ ಕೃಷಿ, ಶಿಕ್ಷಣ, ತೆರಿಗೆ, ಅಭಿವೃದ್ಧಿಯ ವಿಶೇಷತೆ ಏನಿದೆ?
Coming to personal income tax rates, I have two announcements to make,
First Voice News ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕುತೂಹಲ ಮೂಡಿಸಿದ್ದಂತಹ ಕೇಂದ್ರ ಸರ್ಕಾರದ ಬಜೆಟ್ ಇದೀಗ ಮಂಡನೆಯಾಗಿದೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಏಳನೇ ಬಾರಿಗೆ ದೇಶದ ಬಜೆಟ್ ಮಂಡಿಸಿದ್ದಾರೆ. ಉದ್ಯೋಗ, ಮಧ್ಯಮ ವರ್ಗ, ಕೌಶಲ್ಯದ ಜೊತೆಗೆ ಬಡವರು, ರೈತರು, ಯುವಕರು ಹಾಗೂ ಮಹಿಳೆಯರ ಅಭಿವೃದ್ಧಿಗೆ ಈ ಬಾರಿಯ ಬಜೆಟ್ನಲ್ಲಿ ಹೆಚ್ಚು ಗಮನವನ್ನ ಹರಿಸಲಾಗಿದೆ.
namely the Garib, Mahilayen, Yuva and Annadata.
ನಿರೀಕ್ಷೆ ಮಾಡಿದಂತೆ ಕ್ರಾಂತಿಕಾರಿ ಬಜೆಟ್ ಅನ್ನಿಸಿಕೊಳ್ಳದೇ ಇದ್ರೂ ದೇಶದ ಆರ್ಥಿಕ ಬೆಳವಣಿಗೆಗೆ ಬೇಕಾದ ಹಾಗೆ ಬಜೆಟ್ ಅನ್ನ ಮಾಡಲಾಗಿದೆ. ಪೂರ್ವೋದಯ ಹೆಸರಲ್ಲಿ ಪೂರ್ವ ರಾಜ್ಯಗಳ ಅಭಿವೃದ್ಧಿಗೆ ಒತ್ತು ಕೊಟ್ಟಿದ್ರು. ಅದರಲ್ಲಿ ಆಂಧ್ರಪ್ರದೇಶ ಹಾಗೂ ಬಿಹಾರ ರಾಜ್ಯಗಳನ್ನ ವಿಶೇಷವಾಗಿ ಪರಿಗಣಿಸಿದ್ದು ಸರ್ಕಾರದ ಸುಭದ್ರತೆಯ ಕಾರಣಕ್ಕೆ ಅನ್ನೋದು ಯಾರಿಗಾದರೂ ಅರ್ಥವಾಗುವಂತಹ ವಿಚಾರ.
ये बजट समाज के हर वर्ग को शक्ति देने वाला बजट है।
ಈ ಬಾರಿ ಬಿಜೆಪಿ ಸ್ವಂತವಾಗಿ ಬಹುಮತ ಪಡೆಯದ ಕಾರಣ ಸರ್ಕಾರ ರಚನೆಯಲ್ಲಿ ಆಂಧ್ರಪ್ರದೇಶದ ಚಂದ್ರಬಾಬು ನಾಯ್ಡು ಹಾಗೂ ಬಿಹಾರದ ನಿತೀಶ್ ಕುಮಾರ್ ಮುಖ್ಯ ಪಾತ್ರವನ್ನ ವಹಿಸಿದ್ರು. ಹಾಗಾಗಿ ಆ ಎರಡೂ ರಾಜ್ಯಗಳಿಗೆ ವಿಶೇಷ ಅನುದಾನಗಳನ್ನ ನೀಡಲಾಗಿದ್ದು, ಆಂಧ್ರಪ್ರದೇಶಕ್ಕೆ ಹದಿನೈದು ಸಾವಿರ ಕೋಟಿ ರೂಪಾಯಿಗಳ ವಿಶೇಷ ಪ್ಯಾಕೇಜ್ ನೀಡಿದ್ರೆ, ಬಿಹಾರಕ್ಕೆ ಮೆಡಿಕಲ್ ಕಾಲೇಜ್, ಏರ್ಪೋರ್ಟ್, ಹೆದ್ದಾರಿಗಳು ಸೇರಿದಂತೆ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿಗಳ ಸ್ಪೆಷಲ್ ಪ್ಯಾಕೇಜ್ ಅನ್ನ ನೀಡಲಾಗಿದೆ. ಸಚಿವ ಸಂಪುಟದಲ್ಲಿ ಬೆಂಬಲಿತ ಪಕ್ಷಗಳಿಗೆ ವಿಶೇಷವಾದ ಸ್ಥಾನಮಾನ ನೀಡದಿರುವ ಕಾರಣಕ್ಕೆ ಬಜೆಟ್ನಲ್ಲಿ ಅವರಿಗೆ ಉಡುಗೊರೆಗಳನ್ನ ನೀಡಿ ಸಮಾಧಾನಪಡಿಸಲಾಗಿದೆ.
Infrastructure and generation of economic opportunities to make the region an engine to attain Vikasit Bharat.
ತೆರಿಗೆ ಪಾವತಿದಾರರಿಗೆ, ಸಂಬಳದಾರರಿಗೆ ಈ ಬಜೆಟ್ ಖುಷಿ ಕೊಟ್ಟಿದೆ ಅಂದ್ರೆ ತಪ್ಪಾಗೋದಿಲ್ಲ. ಮೂರು ಲಕ್ಷದ ತನಕ ಆದಾಯಕ್ಕೆ ಯಾವುದೇ ತೆರಿಗೆ ಇಲ್ಲ. ಮೂರರಿಂದ ಏಳು ಲಕ್ಷದ ತನಕ ಐದು ಪರ್ಸೆಂಟ್ ತೆರಿಗೆ, ಏಳರಿಂದ ಹತ್ತು ಲಕ್ಷದ ತನಕ ಹತ್ತು ಪರ್ಸೆಂಟ್, ಹತ್ತರಿಂದ ಹನ್ನೆರಡು ಲಕ್ಷದ ತನಕ ಹದಿನೈದು ಪರ್ಸೆಂಟ್, ಹನ್ನೆರಡರಿಂದ ಹದಿನೈದು ಲಕ್ಷದ ತನಕ ಶೇಕಡ ಇಪ್ಪತ್ತರಷ್ಟು ತೆರಿಗೆ ಇದ್ರೆ ಅದಕ್ಕಿಂತ ಜಾಸ್ತಿ ಆದಾಯಕ್ಕೆ ಶೇಕಡ ಮೂವತ್ತರ ತೆರಿಗೆಯನ್ನ ನೀಡಬೇಕಾಗುತ್ತೆ. ಇದರೊಂದಿಗೆ ತೆರಿಗೆ ಪಾವತಿ ಪದ್ಧತಿಗಳನ್ನ ಸರಳೀಕರಣ ಮಾಡೋದಕ್ಕೂ ಈ ಬಜೆಟ್ನಲ್ಲಿ ಒತ್ತು ನೀಡಲಾಗಿದೆ.
इस बजट में भी इनकम टैक्स में कटौती और स्टैंडर्ड डिडक्शन में वृद्धि का फैसला लिया गया है।
ಇನ್ನು ದೇಶದ ರಕ್ಷಣಾ ವ್ಯವಸ್ಥೆಗೆ ನಾಲ್ಕು ಲಕ್ಷದ ಐವತ್ತೈದು ಸಾವಿರದ ಕೋಟಿಯನ್ನ ಮೀಸಲಿಟ್ಟರೆ ಶಿಕ್ಷಣಕ್ಕೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿಯನ್ನ ಮೀಸಲಿರಿಸಲಾಗಿದೆ. ಕೃಷಿ ವಲಯಕ್ಕೆ ಒಂದು ಲಕ್ಷದ ಐವತ್ತೆರಡು ಸಾವಿರ ಕೋಟಿಯನ್ನ ಮೀಸಲಿಡಲಾಗಿದೆ. ಅದೇ ರೀತಿ ಮಹಿಳೆಯರ ಅಭಿವೃದ್ಧಿಗಾಗಿ ಮೂರು ಲಕ್ಷ ಕೋಟಿಗಳನ್ನ ಕೊಟ್ಟಿದ್ದು ಅಲ್ಲದೆ ಮೂಲಭೂತ ಸೌಕರ್ಯಾಭಿವೃದ್ಧಿಗೆ ಹನ್ನೊಂದು ಲಕ್ಷ ಕೋಟಿ, ಗ್ರಾಮೀಣಾಭಿವೃದ್ಧಿಗೆ ಎರಡು ಲಕ್ಷದ ಅರವತ್ತಾರು ಸಾವಿರ ಕೋಟಿ, ಕೌಶಲ್ಯಾಭಿವೃದ್ಧಿಗೆ ಒಂದು ಲಕ್ಷದ ನಲವತ್ತೆಂಟು ಕೋಟಿಗಳ ಘೋಷಣೆ ಮಾಡಲಾಗಿದೆ.
Priority one, productivity and resilience in Agriculture, transforming agricultural research.
ಇದರೊಂದಿಗೆ ಉದ್ಯೋಗಿಗಳಿಗೆ ನಾಲ್ಕು ಲಕ್ಷ ಭವಿಷ್ಯ ನಿಧಿ, ಉನ್ನತ ಶಿಕ್ಷಣಕ್ಕೆ ಹತ್ತು ಲಕ್ಷದ ತನಕ ಸಾಲ, ಮುದ್ರಾ ಸಾಲದ ಮಿತಿ ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷಕ್ಕೆ ಹೆಚ್ಚಳ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮೂರು ಕೋಟಿ ಮನೆಗಳ ನಿರ್ಮಾಣ, ಒಂದು ಕೋಟಿ ಯುವಕರಿಗೆ ಇಂಟರ್ನ್ಶಿಪ್ ಯೋಜನೆ, ದೇಶದ ನೂರು ಆಯ್ದ ಜಿಲ್ಲೆಗಳಲ್ಲಿ ಡಿಜಿಟಲ್ ಸರ್ವೆಗೆ ಸಮ್ಮತಿ ನೀಡಿರುವುದು ದೇಶದ ಅಭಿವೃದ್ಧಿಗೆ ಸಹಾಯವಾಗಲಿದೆ.
Significant investment the central government has made over the years in building and improving infrastructure.
ವಿರೋಧ ಪಕ್ಷಗಳು ಯಾವಾಗಲೂ ಮೋದಿ ಸರ್ಕಾರ ನಿರುದ್ಯೋಗಿಗಳಿಗೆ ಏನೂ ಮಾಡಿಲ್ಲ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಉತ್ತರವಾಗಿ ಉದ್ಯೋಗ ಸೃಷ್ಟಿಗೆ ಮೂರು ವಿಶೇಷ ಯೋಜನೆಗಳನ್ನ ರೂಪಿಸಲಾಗಿದೆ. ಜೊತೆಗೆ ಉದ್ಯೋಗಕ್ಕೆ ಬೇಕಾದಂತಹ ತರಬೇತಿ ಹಾಗೂ ಸೌಲಭ್ಯಗಳನ್ನೂ ನೀಡುವ ವ್ಯವಸ್ಥೆಯನ್ನ ಮಾಡಲಾಗಿದೆ. ಕೈಗಾರಿಕೆಗಳ ಅಭಿವೃದ್ಧಿಯ ಕಡೆಗೆ ಹೆಚ್ಚು ಗಮನವನ್ನ ಹರಿಸಿದ್ದು ಅಲ್ಲದೆ ಹನ್ನೆರಡು ಇಂಡಸ್ಟ್ರಿಯಲ್ ಪಾರ್ಕ್ಗಳ ರಚನೆಗೆ ಬಜೆಟ್ನಲ್ಲಿ ಹಣ ಮೀಸಲಿರಿಸಲಾಗಿದೆ. ಸಣ್ಣ ಕೈಗಾರಿಕೆಗಳಿಗೆ ಸಾಲ ಖಾತರಿಯ ಜೊತೆಗೆ ಕಾರ್ಮಿಕರ ಅಭಿವೃದ್ಧಿಗೆ ಮಹತ್ವ ನೀಡುವುದರ ಮೂಲಕ ಅವರಿಗೆ ವಿಪಿಪಿ ಮಾಡೆಲ್ನಲ್ಲಿ ಮನೆ ನಿರ್ಮಾಣ ಮಾಡುವಂತಹ ಭರವಸೆಯನ್ನ ನೀಡಲಾಗಿದೆ.
Comprehensive development of Vishnupad Temple Corridor and Mahabodhi Temple Corridor will be supported, modeled on the successful Kashi Vishwanath Temple Corridor to transform them into world-class pilgrim and tourist destinations.
X-ray machine ದೇಶೀಯ ಉತ್ಪಾದನೆಗೆ ಒತ್ತು ನೀಡೋದರ ಜೊತೆಗೆ ಮೂರು ರೀತಿಯ ಕ್ಯಾನ್ಸರ್ ಔಷಧಿಗಳಿಗೆ ತೆರಿಗೆ ರದ್ದು ಮಾಡಿರೋದು ಗಮನಿಸತಕ್ಕಂತಹ ವಿಚಾರ. ಇದರೊಂದಿಗೆ ಚಿನ್ನ, ಬೆಳ್ಳಿ, ಪ್ಲಾಟಿನಂ ಆಮದು ಶುಲ್ಕವನ್ನ ಶೇಕಡ ಆರರಷ್ಟು ಕಡಿಮೆ ಮಾಡಲಾಗಿದೆ. ಈ ಬಜೆಟ್ನ ಮುಖ್ಯವಾದ ಮತ್ತೊಂದು ಸಂಗತಿ ಅಂದ್ರೆ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆಯಲ್ಲಿ ಒಂದು ಕೋಟಿ ಮನೆಗಳಿಗೆ ಮುನ್ನೂರು ಯೂನಿಟ್ ವಿದ್ಯುತ್ತನ್ನ ಉಚಿತವಾಗಿ ನೀಡಲಾಗುತ್ತೆ. ವಿಶೇಷ ಅಂದಿದ್ದಕ್ಕಾಗಿ ಒಂದು ಕೋಟಿ ಮನೆಗಳಿಗೆ ಉಚಿತ ಸೋಲಾರ್ ಅಳವಡಿಕೆಯನ್ನ ಮಾಡಲಾಗುತ್ತೆ. ಇದು ದೇಶದ ವಿದ್ಯುತ್ ಸಮಸ್ಯೆಗೂ ಒಂದು ಉತ್ತಮ ಪರಿಹಾರವಾಗುವಂತಹ ಬೆಳವಣಿಗೆಯಾಗಿದೆ.
Our government will support the development of Nalanda as a tourist center, besides reviving Nalanda University to its glorious stature.
ಬಿಹಾರದ ನಳಂದ ವಿಶ್ವವಿದ್ಯಾಲಯಕ್ಕೆ ವಿಶೇಷ ಅನುದಾನ ಹಾಗೂ ಹೈದರಾಬಾದ್ ಬೆಂಗಳೂರು ಕಾರಿಡಾರ್ ಯೋಜನೆಗಳು ಅಭಿವೃದ್ಧಿಗೆ ನೀಡಿದಂತಹ ಮತ್ತೊಂದು ಕೊಡುಗೆಯಾಗಿದೆ. ಹೀಗೆ ಒಂದು ಸಮತೋಲನದ ಬಜೆಟ್ ನೀಡುವಲ್ಲಿ ನಿರ್ಮಲಾ ಸೀತಾರಾಮನ್ ಯಶಸ್ವಿ ಆಗಿದ್ದಾರೆ ಅಂತ ಹೇಳಬಹುದು.
I personally welcome only one provision, which is this abolition of the tax on angel investors.
ವಿರೋಧ ಪಕ್ಷಗಳು ಈ ಬಜೆಟ್ ಅನ್ನ ಸಂಪ್ರದಾಯದಂತೆ ಟೀಕೆ ಮಾಡಿವೆ.
बेरोजगारी इन्होंने बढ़ाई है। दस साल में जो इतनी बेरोजगारी बढ़ गई उसको कैसे कम करें, और वो भी आधी अधूरी नौकरी से।
उनको कुर्सी बचाने के लिए जो जो पार्टी को लिए कुर्सी बचाते हैं उनके लिए बजट है।
ಬಜೆಟ್ ಮೂಲಕ ಜನರ ಮುಂದೆ ಇಡೋದಕ್ಕಿಂತ ಹೆಚ್ಚಾಗಿ ಮುಚ್ಚಿಟ್ಟಿರೋದೇ ಜಾಸ್ತಿ. ನಿ- ನಿರುದ್ಯೋಗದ ಬಗ್ಗೆ ಹೇಳಿಲ್ಲ, ಬೆಲೆ ಏರಿಕೆ ಬಗ್ಗೆ ಹೇಳಿಲ್ಲ, ರೈತರ ಸಮಸ್ಯೆಗಳ ಬಗ್ಗೆ ಹೇಳಿಲ್ಲ, ಬರಗಾಲದ ಬಗ್ಗೆ ಹೇಳಿಲ್ಲ. ಒಟ್ಟಾರೆಯಾಗಿ ಇದು ಬಡವರ ವಿರೋಧಿ ರೈತರ ವಿರೋಧಿ, ಸಾಮಾನ್ಯ ಜನರ ವಿರೋಧಿ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ವಿರೋಧಿ ಬಜೆಟ್ಟು, ಅತ್ಯಂತ ನಿರಾಶಾದಾಯಕವಾದಂಥ ಬಜೆಟ್. ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಬಜೆಟ್ ಸೈಜ್ ಬೆಳವಣಿಗೆ ಹದಿಮೂರು ಪಾಯಿಂಟ್ ಏಳು ಒಂಬತ್ತು, ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ಒಂಬತ್ತು ಪಾಯಿಂಟ್ ಆರು, ಅಂದರೆ ನಾಲ್ಕು ಪಾಯಿಂಟ್ ಒಂದು ಒಂಬತ್ತರಷ್ಟು ಕಡಿಮೆ. ಜಿ ಡಿ ಪಿ ಗ್ರೋತ್ ಕೂಡ ಹನ್ನೊಂದು ಪಾಯಿಂಟ್ ಒಂದು ನಾಲ್ಕಿತ್ತು, ಅದು ಆರು ಪಾಯಿಂಟ್ ಐದಿಗೆ ಬೆಳವಣಿಗೆ ಕಡಿಮೆಯಾಗಿದೆ.
ಒಟ್ಟಾರೆಯಾಗಿ ಹಿಂದಿನ ಎರಡು ಅವಧಿಗಳಿಗಿಂತ ಈ ಅವಧಿ ಮೋದಿ ಸರ್ಕಾರಕ್ಕೆ ಹೆಚ್ಚು ಸವಾಲಾಗಿದೆ ಅನ್ನೋ ಸೂಕ್ಷ್ಮತೆ ಬಜೆಟ್ನಲ್ಲೂ ಕೂಡ ಕಾಣಿಸಿದೆ ಅನ್ನೋದಂತೂ ಸತ್ಯ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.